ಎಲ್ಲರಿಗೂ ನಮಸ್ಕಾರ, ಪುಷ್ಪಾಸ್ ಕಿಚನ್ಗೆ ಸ್ವಾಗತ. ಇವತ್ತಿನ ದಿವಸ ನಾನು ಕಲ್ಲಂಗಡಿ ಹಣ್ಣಿನಿಂದ ಬೀಜಗಳನ್ನು ತೆಗೆಯೋದಕ್ಕೆ ಒಂದು ಸುಲಭವಾದಂಥ ಒಂದು ಉಪಾಯವನ್ನು ನಿಮಗೆ ತೋರಿಸ್ಕೊಡಕತ್ತೀನಿ. ಭಾಳ ಅಂದ್ರೆ ಭಾಳ ಈಸಿ ಐತಿ. ಪ್ರತಿಯೊಬ್ಬರಿಗೂ ಕಲ್ಲಂಗಡಿ ಹಣ್ಣಂದ್ರೆ ಭಾಳ ಇಷ್ಟ. ಮತ್ತು ಈ ಸಮ್ಮರ್ ಒಳಗಂತೂ ಎಲ್ಲರೂ ಕಲ್ಲಂಗಡಿ ಹಣ್ಣನ್ನು ತಿನ್ನಲೇಬೇಕು, ಆರೋಗ್ಯಕ್ಕೂ ಕೂಡ ಭಾಳನ ಉಪಯೋಗ ಐತಿದು. ಬರೀ ಹಂಗಿದ್ರೆ ಕಲ್ಲಂಗಡಿ ಹಣ್ಣಿನ ಬೀಜಗಳನ್ನು ತೆಗೆಯುವ ಒಂದು ಸುಲಭವಾದ ಉಪಾಯ ಯಾವುದು ಅಂತ ನೋಡೋಣಂತ. ಮೊದಲಿಗೆ ನಾವು ಕಲ್ಲಂಗಡಿ ಹಣ್ಣನ್ನು ತಗೊಳ್ಳೋ ಮುಂದೆ ಸ್ವಲ್ಪ ಜಾಗರೂಕತೆಯಿಂದ ತಗೋಬೇಕು. ಯಾಕಂದರೆ ಇತ್ತೀಚೆಗೆ ಒಂದು ಯಾವುದೋ ಒಂದು ಮೆಡಿಸಿನ್ ಹಾಕಿ ಒಂದು ಇಂಜೆಕ್ಷನ್ ಮಾಡಿ ಕಲ್ಲಂಗಡಿ ಹಣ್ಣನ್ನು ಒಳಗಡೆ ಎಲ್ಲ ಕೆಂಪು ಮಾಡ್ತಾರೆ ಅಂತ ನೀವೆಲ್ಲ ಟಿವಿ ಒಳಗೂ ನೋಡಿರ್ಬೋದು. ಕಲ್ಲಂಗಡಿ ಹಣ್ಣು ತೊಗೊಂಬಂದ ನೋಡಿ, ಈ ರೀತಿಯಾಗಿ ಮಧ್ಯದಲ್ಲಿ ಬಿಳಿ ಅಥವಾ ಈ ರೀತಿ ಹಳದಿ ಆಗಿರಬೇಕು. ಇಂಥ ಕಲ್ಲಂಗಡಿ ಹಣ್ಣನ್ನು ಮಾತ್ರ ನೀವು ಯೂಸ್ ಮಾಡ್ಕೋಬೇಕು. ಮೊದಲಿಗೆ ನಾನು ಆ ಕಡೆ ಈ ಕಡೆ ಎರಡೂ ಕಡೆಗೂ ಕಲ್ಲಂಗಡಿ ಹಣ್ಣನ್ನು ಸೈಡ್ಗೆಲ್ಲ ತಗೊಂಡ್ಬಿಡ್ತೀನಿ. ಆಮೇಲೆ ಸೈಡೆಲ್ಲ ಇರ್ತೈತಲ್ಲ, ಇದನ್ನು ಕೂಡ ನೀವು ಬೆಳ್ಳಂದೇನಿರುತ್ತಲ್ಲ ಇದನ್ನೆಲ್ಲ ಪೂರ್ತಿಯಾಗಿ ಈ ರೀತಿಯಾಗಿ ತಗೊಂಡ್ಬಿಡ್ರಿ. ನೋಡಿರಿ, ಈ ರೀತಿ ಎಲ್ಲಿ ಬೆಳಗೈತಲ್ಲ ಎಲ್ಲನೂ ನೀಟಾಗಿ ತಕ್ಕೊಳ್ರಿ. ಇಷ್ಟು ಬೆಳ್ಳನ್ ಪಾರ್ಟ್ ಎಲ್ಲ ತಕ್ಕೊಳ್ರಿ. ಮಧ್ಯದಲ್ಲಿ ನೋಡಿರಿ, ಈ ರೀತಿ ಕೆಂಪು ಪಾರ್ಟ್ ಇರುತ್ತಲ್ಲ, ಇದನ್ನು ಮಾತ್ರ ಉಳಿಸ್ಕೊಂಡಿನಿ. ನೀವು ಈಗ ಇದನ್ನು ಮಧ್ಯದಲ್ಲಿ ಕಟ್ ಮಾಡಬಾರ್ದು. ಮಧ್ಯದಲ್ಲಿ ಕಟ್ ಮಾಡಿಬಿಟ್ರಿ ಅಂತಂದ್ರೆ ನಿಮಗೆ ಬೀಜಗಳು ಬರ್ತಾವೆ. ಈ ರೀತಿಯಾಗಿ ಸೈಡಿಗೆ ಕಟ್ ಮಾಡ್ಕೊಂತ ಹೋಗಬೇಕು. ಮೊದಲಿಗೆ ಸೈಡಿಗೆಲ್ಲ ಕಟ್ ಮಾಡ್ಕೊತ ಹೋಗ್ರಿ. ಮಧ್ಯದಲ್ಲಿ ಯಾವುದೇ ಕಾರಣಕ್ಕೂ ಕಟ್ ಮಾಡ್ಕೊಳೋದಕ್ಕೆ ಹೋಗಬೇಡ್ರಿ. ನೋಡಿರಿ, ಇದ್ರೊಳಗೆ ಒಂದು ಕೂಡ ಬೀಜ ಬಂದಿಲ್ಲ. ಈ ರೀತಿಯಾಗಿ ನೀವು ಎಲ್ಲ ಕಲ್ಲಂಗಡಿ ಹಣ್ಣನ್ನು ಕಟ್ ಮಾಡ್ಕೊಳ್ರಿ. ಈಗ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜು ಉದ್ದುದ್ದಕ್ಕೆ ನಾನಿಲ್ಲೇ ಕಟ್ ಮಾಡಿ ಇಟ್ಕೊಳಕತ್ತೀನಿ. ಬಿಳಿ ಪಾರ್ಟ್ ಏನಿರುತ್ತಲ್ಲ, ಬೇಕಿದ್ರೆ ತೆಕ್ಕೊಂಬಿಡ್ರಿ ಅದನ್ನು. ನಾವು ವೈಟ್ ಸ್ವಲ್ಪ ತಕ್ಕೊಂಡಿನಿ ಆ ಕಡೆ ಈ ಕಡೆ ಕೂಡ. ಈ ರೀತಿ ನಾನು ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿನಿ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನೀವು ಕಲ್ಲಂಗಡಿ ಹಣ್ಣನ್ನು ಕಟ್ ಮಾಡ್ಕೋಬೋದು. ನೋಡಿರಿ, ಈ ರೀತಿಯಾಗಿ ನಾನು ಎಲ್ಲ ಸೈಡ್ ಪಾರ್ಟ್ ಏನೈತಲ್ಲ ಅದನ್ನೆಲ್ಲ ತಕ್ಕೊಂಡು ಈ ರೀತಿ ಒಂದು ಪ್ಲೇಟ್ ಒಳಗೆ ಇಟ್ಕೊಂಡಿನಿ. ಈಗ ಮಧ್ಯದೊಳಗೆ ಇರುವಂಥ ಪಾರ್ಟನ್ನು ಯಾವ ರೀತಿ ಕಟ್ ಮಾಡ್ಕೋಬೇಕು ಮತ್ತು ಇದರೊಳಗಿರುವಂಥ ಬೀಜಗಳನ್ನು ಹೆಂಗೆ ತಗೋಬೇಕಂತ ತೋರಿಸ್ಕೊಡ್ತೀನಿ. ನೋಡಿರಿ, ಮಧ್ಯದೊಳಗೆ ಈ ರೀತಿ ಕಟ್ ಮಾಡ್ಕೊಳ್ರಿ. ಆಮೇಲೆ ಸೈಡಿಗೆ ನೀವು ಯಾವ ರೀತಿ ಕಟ್ ಮಾಡ್ಕೋಬೇಕಪ್ಪ ಅಂತಂದ್ರೆ ಬೀಜಗಳು ಎಕ್ದಮ್ ಸೈಡಿಗೆ ಬರಬೇಕು, ತುದಿಗೆ ಬರಬೇಕು ಬೀಜಗಳು. ಆ ರೀತಿಯಾಗಿ ನೀವು ಕಟ್ ಮಾಡ್ಕೊಂಡ್ರೆ ಅಂದ್ರೆ ಬೀಜನ ಈಸಿಯಾಗಿ ರಿಮೂವ್ ಮಾಡ್ಬೋದು. ನೋಡಿರಿ, ಈಗ ಸೈಡಿಗೆ ಬಂದವಲ್ಲ ಬೀಜಗಳೆಲ್ಲ, ಈ ರೀತಿ ನಾನು ಸರಳವಾಗಿ ಇವನ್ನ ತಗೊಂಡ್ಬಿಡ್ಬೋದು. ನೀವು ಮಧ್ಯದಲ್ಲಿ ಫಸ್ಟಿಗೆ ಕಟ್ ಮಾಡ್ಕೊಂಡ್ಬಿಟ್ರಿ ಅಂದ್ರೆ ಇಡೀ ಕಲ್ಲಂಗಡಿ ಹಣ್ಣಿನ ತುಂಬಾ ಬೀಜ ಬರ್ತವೆ. ನೀವು ಈ ರೀತಿಯಾಗಿ ಕಟ್ ಮಾಡ್ಕೊಂಡ್ರಿ ಅಂತಂದ್ರೆ ಭಾಳ ಸರಳವಾಗಿ ನಾವು ಬೀಜಗಳನ್ನು ತೆಕ್ಕೋಬೋದು. ಇದು ಭಾಳ ಸರಳವಾದಂಥ ಮಾರ್ಗ. ಆಮೇಲೆ ನೀವು ಬೀಜಗಳನ್ನು ಚೆಲ್ಲೋದಕ್ಕೆ ಹೋಗಬೇಡ್ರಿ. ಈ ಬೀಜಗಳನ್ನು ತೊಳೆದು ಬಿಸಿಲಲ್ಲಿ ಒಣಗಿಸಿ ಅದರ ಒಳಗಡೆ ಬಿಳಿ ಪಾರ್ಟ್ ಇರುತ್ತಲ್ಲ ಅದನ್ನು ತಿಂದರೆ ಅದು ಕೂಡ ಆರೋಗ್ಯಕ್ಕೆ ಭಾಳನ ಒಳ್ಳೆಯದು. ಈಗ ನೋಡಿರಿ, ನಾನು ಕಲ್ಲಂಗಡಿ ಹಣ್ಣಿಂದ ಬೀಜಗಳನ್ನೆಲ್ಲ ತಕ್ಕೊಂಡಿನಿ. ಸುತ್ತಲೂ ಮತ್ತು ಸೆಂಟ್ರೊಳಗಂತೂ ಸ್ವಲ್ಪನೂ ಬೀಜಗಳಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಸರಳವಾದ ವಿಧಾನದೊಳಗೆ ನಾನು ಇವತ್ತಿನ ದಿವಸ ನಿಮಗೆಲ್ಲ ಕಲ್ಲಂಗಡಿ ಹಣ್ಣನ್ನು ಬೀಜಗಳನ್ನು ತೆಗೆಯೋದು ಹೆಂಗಂತ ತೋರಿಸ್ಕೊಟ್ಟಿನಿ. ನಿಮಗೆಲ್ಲ ನನ್ನ ವೀಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ದಯವಿಟ್ಟೊಂದು ಲೈಕ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆಗೂ ನಮ್ಮ ವೀಡಿಯೋನ ಶೇರ್ ಮಾಡಿಕೊಳ್ರಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. Thank you.